ಪ್ರಶ್ನೆ ಸಂಖ್ಯೆ 172 ತೋಟಗಾರಿಕೆ ಇಲಾಖೆಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಸಚಿವರು, ಗಣಿ ಮತ್ತು ಭೂವಿಜ್ಞಾನ ಸಚಿವರು
ಉತ್ತರವನ್ನು ಒದಗಿಸಲಾಗಿದೆ.
ಹೇಳಿ.
ಉತ್ತರ ಒದಗಿಸಿದ್ದಾರೆ ಮಾನ್ಯ ಸಭಾಪತಿಗಳೇ. ಆದರೆ ಇವತ್ತು ಸುಮಾರು 22 ಎಕರೆ ಇವತ್ತೇನು ನಗರದ ಮಧ್ಯಪ್ರದೇಶದಲ್ಲಿ, ಸಿಂಧನೂರು ನಗರದ ಮಧ್ಯಪ್ರದೇಶದಲ್ಲಿ ತೋಟಗಾರಿಕೆ ಇಲಾಖೆ ಜಾಗ ಇದೆ 22 ಎಕರೆ. ಅದರಲ್ಲಿ ಇವತ್ತಿಗೂ ಅನೈತಿಕ ಚಟುವಟಿಕೆಗಳಲ್ಲಿ ನಡೀತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸಿಂಧನೂರು ಭಾಗದಲ್ಲಿ ಇವತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಆಗಬೇಕಾಗಿದೆ. ಅದೇ ರೀತಿಯಲ್ಲಿ ಇವತ್ತೇನು ಸಾರ್ವಜನಿಕರಿಗೆ ಇವತ್ತೇನು ನಡೆದಾಡಲಿಕ್ಕೆ ಪಾರ್ಕ್ ಇಲ್ಲ. ಅದಕ್ಕಾಗಿ ಇವತ್ತು ಪಾರ್ಕನ್ನು ನಿರ್ಮಾಣ ಮಾಡಬೇಕು. 22 ಎಕರೆ ಜಾಗದಲ್ಲಿ ವಿಶ್ವವಿದ್ಯಾಲಯ ನಿರ್ಮಾಣ ಮಾಡಬೇಕು. ಇವತ್ತೇನು ಕೃಷಿ ಕೇಂದ್ರವಾಗಿದೆ ಸಿಂಧನೂರು ತಾಲೂಕು. ಆ ಕೃಷಿ ಕೇಂದ್ರದಲ್ಲಿ ಇವತ್ತು ಕೃಷಿಯನ್ನು ಏನು ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ಆ ಭಾಗದ ರೈತರಿಗೆ ಅನುಕೂಲ ಆಗಲಿಕ್ಕೆ ಕೂಡಲೇ ಇದನ್ನು ಪ್ರಸ್ತಾವನೆಯನ್ನು ಸರ್ಕಾರದ ಮುಂದೆ ತಂದು ಇವತ್ತು ಇದನ್ನು ಕೂಡಲೇ ಮಾಡಬೇಕಂತೇಳಿ ಈ ಮುಖಾಂತರ ನಾನು ಮಾನ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಸಚಿವರು.
ಉತ್ತರ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿದ್ದೀವಿ. ಬಟ್ ಆದ್ರೂ ನಮ್ಮ ಸದಸ್ಯರು ಕೇಳ್ತಾ ಇರೋದ್ರಿಂದ ಇದು 1967-68ರಲ್ಲೇ ಅಕ್ವಿಷನ್ ಮಾಡಿ ತೋಟಗಾರಿಕೆ ಅಭಿವೃದ್ಧಿಗೋಸ್ಕರ ಆ ಭಾಗದ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು. ಅದಾದಮೇಲೆ ಡೆವಲಪ್ ಮಾಡಲಿಕ್ಕೋಸ್ಕರ 2 ಕೋಟಿ ಹಣ ಬಿಡುಗಡೆ ಆದಾಗ ಆ ರೈತರು ಅಲ್ಲಿ ಯಾರೋ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಂದಿದ್ದು, ಮೊನ್ನೆ 2024ರಲ್ಲಿ ಸ್ಟೇ ವೆಕೇಟ್ ಆಗಿದೆ. ಮತ್ತೆ ಅವ್ರ ತಮ್ಮನೂ ಹೋಗಿದ್ದಾರೆ. ಬಟ್ ಆದರೆ ಕೋರ್ಟಿಂದ ಯಾವುದೇ ಇಂಜೆಕ್ಷನ್ನು ಸ್ಟೇ ಇಲ್ಲದೇ ಇರೋದ್ರಿಂದ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಆಲ್ರೆಡಿ 8 ಕೋಟಿಗೆ KKRDBಗೆ ಪ್ರಪೋಸಲ್ ಕೊಟ್ಟಿದ್ದೀವಿ. ಬಹುಶಃ ಅವರು ಅದನ್ನು ಪಾಸಿಟಿವ್ ಆಗಿ KKRDB ಚೇರ್ಮನ್ರು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಒಪ್ಕೊಂಡಿದ್ದಾರೆ. ಹಾಗಾಗಿ 8 ಕೋಟಿನಲ್ಲಿ ಮೊದಲನೇ ಹಂತದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಏನು ಬೇಕೋ ಅವ್ರು ಹೇಳ್ದಂಗೆ ಪಾರ್ಕು ಮತ್ತು ತೋಟಗಾರಿಕೆಗೆ ಆ ಭಾಗದ ರೈತರಿಗೆ ಅನುಕೂಲ ಆಗುವಂಥ ಎಲ್ಲ ಚಟುವಟಿಕೆಗಳನ್ನ ಅಲ್ಲಿ ಪ್ರಾರಂಭ ಮಾಡ್ತೀವಿ. ಬಟ್ ಕಾಲೇಜನ್ನು ಪ್ರಾರಂಭ ಮಾಡ್ತೀರಾ ಅಂತ ಕೇಳಿದರೆ ಅದು ಸದ್ಯಕ್ಕೆ ಯಾವುದು ನಮ್ಮ ಹತ್ರ ನಮ್ಮ ಮುಂದೆ ಪ್ರಪೋಸಲ್ ಇಲ್ಲ. ಮೊದಲನೇ ಹಂತದಲ್ಲಿ 8 ಕೋಟಿಯನ್ನು ಬಿಡುಗಡೆ ಮಾಡಿಸ್ಕೊಂಡು ಅಲ್ಲಿ ಅಭಿವೃದ್ಧಿ ಮಾಡಿ ಮತ್ತು ಫೆನ್ಸಿಂಗ್ ಮಾಡಿ ಯಾವುದೇ ಥರದ ಘಟನೆ ಚಟುವಟಿಕೆಗಳು ನಡೀದಂಗೆ ನೋಡ್ಕೊಂಡು ಆದ ನಂತರ ಅಲ್ಲಿ ಕಾಲೇಜ್ ಮಾಡ್ತಕ್ಕಂಥದ್ದನ್ನು ಆಲೋಚನೆ ಮಾಡ್ತೀವಿ.